ಪ್ರೇಮದ ಹಾಡಿಗೆ ಮೋಹದ ಮೋಡಿಗೆ ಹೃದಯದ ತಾಳಕ್ಕೆ ಮನಸ್ಸು ಕುಣಿದಾಡಿದೆ, ಸ್ನೇಹದಿ ಸೇರಿದೆ ಪ್ರೀತಿಯ ತೋರಿದೆ. ಹೃದಯದ ಹಾಡಿಗೆ ಮನಸ್ಸು ಒಂದಾಗಿದೆ, ಪ್ರೇಮದ ಹಾಡಿಗೆ. ಹತ್ತಿರ ಬಾ ಹತ್ತಿರ ಹೀಗೆ ನಾಚುವೆ ಏಕೆ, ಮುತ್ತನು ಪಡೆವಾಸೆಯು ಇಂದು ನಿನಗಿಲ್ಲವೇಕೆ? ಮಾತಲಿ ಮನದಾಸೆಯ ನಾನು ಹೇಳಲೇಬೇಕೇ? ಕಂಗಳ ಈ ಭಾಷೆಯ ನೀನು ಅರಿತಿಲ್ಲವೇಕೆ? ಮಾತು ಇನ್ನೇತಕ್ಕೆ ಹಾ ನೀಡಲಿ ಕಾಣಿಕೆ, ಸೋತೆನು ನೋಟಕ್ಕೆ ಸೋತೆನು ಸ್ನೇಹಕ್ಕೆ, ನಲಿದೆನು ಮಾತಿಗೆ ಒಲಿದೆನು ಪ್ರೀತಿಗೆ, ಪ್ರೇಮದ ಹಾಡಿಗೆ. ಹೇ ಹೇ ಆಹಾ ಆಹಾ ಆಹಾ. ಮಳೆಯಲು ಈ ಚಳಿಯಲು ಬಿಸಿಯು ಏರಿದೆ ಏಕೆ? ತೋಳಲಿ ಬರಸೆಳೆಯಲು ಸುಖವು ನೋವಲ್ಲು ಏಕೆ? ಬೆಳಕಿನ ಆ ಬಿಸಿಲಲ್ಲಿ ಮಂಜು ಕರಗುವ ಹಾಗೆ ನಿನ್ನನು ನಾ ಸೇರಲು ಕರಗಿ ನೀರಾಗಿ ಹೋದೆ. ಕಾಲ ಜೊತೆಗೂಡಿದೆ ಎಲ್ಲ ನಮಗಾಗಿದೆ, ಗಾಳಿಯು ಬೀಸಿದೆ ತಂಪನು ಚೆಲ್ಲಿದೆ, ತನುವು ತೂಗಾಡಿದೆ ಆಸೆ ಓಲಾಡಿದೆ. ಆಹಾ ಹಾ ಹಾ ಪ್ರೇಮದ ಹಾಡಿಗೆ ಮೋಹದ ಮೋಡಿಗೆ ಹೃದಯದ ತಾಳಕ್ಕೆ ಮನಸ್ಸು ಕುಣಿದಾಡಿದೆ, ಪ್ರೇಮದ ಹಾಡಿಗೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಮುದ್ದು ವೀಕ್ಷಕರೇ, ಇವತ್ತು ನಾನು ವಿಷ್ಣುವರ್ಧನ್ ಸರ್ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಅದು ನಾನಿರುವುದೇ ನಿನಗಾಗಿ ಸಿನಿಮಾ ಹಾಡು. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಈಗಾಗಲೇ ಒಂದಷ್ಟು ಜನ ಸೂಪರ್ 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 ಅಂತ ಕಮೆಂಟ್ ಹಾಕ್ತಾ ಇದ್ದೀರಿ. ನನಗಂತೂ ಭಾಳ ಖುಷಿಯಾಗೈತಿ. ನಾ ಹಾಡು ಹಾಡ್ತಾ ಇರೋದು ನನ್ನ ಖುಷಿ, ನನ್ನ ಸಂತೋಷಕ್ಕೋಸ್ಕರ. ಅದು ನಿಮಗೂ ಎಲ್ಲರಿಗೂ ಖುಷಿ ಸಂತೋಷ ಕೊಡ್ತತಿ ಅನ್ನೋದಾದ್ರೆ ನಾನು ಇದು ಈ ಥರ ಹಾಡುಗಳನ್ನೇ ಹಾಡ್ತೀನಿ. ಹಾಗೆ ದೇವರ ಹಾಡುಗಳನ್ನು ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವು ಒಂದರಿಂದ ಒಂದು ಒಂದರಿಂದ ಒಂದು ಇವು ಬರ್ತಾನೇ ಅದಾವು. ಹಾಗಾಗಿ ಇವನ್ನ ಹಾಡಿದ್ದೀನಿ. ಈ ಹಾಡು ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.